ನಮಸ್ಕಾರ, T9 News Kannada ಚಾನಲ್ಗೆ ಸ್ವಾಗತ. ವಾಲ್ಮೀಕಿ ಸಮಾಜದ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ನಗರದಲ್ಲಿ ಪ್ರತಿಭಟನೆ. ಧಾರವಾಡದಲ್ಲಿ ಇಂದು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡದ ಕಡಪ ಮೈದಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮೆರವಣಿಗೆಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಧಿಕ್ಕಾರ ಧಿಕ್ಕಾರ ಎಂದು ಕೂಗುತ್ತಾ ಮೆರವಣಿಗೆ ಮಾಡಲಾಯಿತು. ಈ ಒಂದು ಮೆರವಣಿಗೆಯಲ್ಲಿ ಸಾವಿರಾರು ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರು, ಯುವಕರು, ಮಹಿಳೆಯರು ಪಾಲ್ಗೊಂಡಿದ್ದರು. ರಮೇಶ್ ಕತ್ತಿಯ ಪುತ್ಥಳಿಗೆ ಬೆಂಕಿ ಹಚ್ಚುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಲವಾರು ವಾಲ್ಮೀಕಿ ಸಮಾಜದ ಮುಖಂಡರುಗಳು ಈ ಸಂದರ್ಭದಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವುದರ ಮೂಲಕ ರಮೇಶ್ ಕತ್ತಿಗೆ ಬಂಧಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ AICC ಸದಸ್ಯರು ಹಾಗೂ ಹಿರಿಯ ಮುಖಂಡರಾದ ದೀಪಕ್ ಚಿಂಚೂರಿಯವರು ಮಾತನಾಡಿ, ಕಾನೂನಾತ್ಮಕ ಮತ್ತು ಸಂವಿಧಾನಾತ್ಮಕವಾಗಿ ಆದಷ್ಟು ಬೇಗ ರಮೇಶ್ ಕತ್ತಿಯನ್ನು ಬಂಧಿಸಬೇಕು ಮತ್ತು ಇದು ಒಂದು ಪಕ್ಷಾತೀತ ಹೋರಾಟವಾಗಿದ್ದು ಇದು ಯಾವ ಪಕ್ಷಕ್ಕೂ ಸಂಬಂಧಿಸಿದಲ್ಲ. ಆದಷ್ಟು ಬೇಗ ಕತ್ತಿಯನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು.
ಜೈ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಸಹಕರಿಸಿ ಎಲ್ಲರೂ ಯುವಕರೆಲ್ಲ ಒಳಗೆ ಬರ್ಬೇಕು, ಗಾಡಿ ಒಳಗೆಲ್ಲ ಹತ್ಬೇಕ್ರಿ. ನಡ್ಕೊಂಡು DC ಅವರು ಬರ್ಬೇಕು.
ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇವು ಮೂರು ಕೂಡಿ ರಮೇಶ್ ಕತ್ತಿಗೆ ಅವರಿಗೆ ಬುದ್ಧಿ ಕಲಿಸ್ಬೇಕು. ಬುದ್ಧಿ ಕಲಿಸ್ಬೇಕಪ್ಪ ಅಂತಂದ್ರೆ ಏನು, ಅವ್ರಿಗೆ ಅರೆಸ್ಟ್ ಆಗ್ಬೇಕು. ಅವ್ರಿಗೆ ಅರೆಸ್ಟ್ ಆದ್ರೆ ಮಾತ್ರ ನಮ್ಮನ್ನ ವಾಲ್ಮೀಕಿ ಸಮಾಜಕ್ಕೆ ನ್ಯಾಯ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆಗ್ಲೇಬೇಕು, ಅರೆಸ್ಟ್ ಆಗ್ಲೇಬೇಕು.
ಯಾಕಂದ್ರೆ ಹೆಸರು ಹೇಳಿದ್ರೆ ಬಹಳ ಮುಂದೆ ಕಟ್ಟಿ ಯಾರ ಹೆಸರು ಹೇಳೋದು ಬೇಡ. ಎಲ್ಲ ಜಿಲ್ಲಾ ಅಧ್ಯಕ್ಷರೇ, ಎಲ್ಲ ತಾಲೂಕಿನ ಅಧ್ಯಕ್ಷರೇ ಹಾಗೂ ಎಲ್ಲ ಸಮಾಜದ ಬಂಧುಗಳೇ, ಇವತ್ತೇನು ರಮೇಶ್ ಕತ್ತಿ ಒಂದು ವಾಲ್ಮೀಕಿ ಸಮಾಜಕ್ಕೆ ಒಂದು ಅವಹೇಳನವಾಗಿ ಮಾತಾಡಿದಂತ ರಮೇಶ್ ಕತ್ತಿ ವಿರುದ್ಧ ಏನಿವತ್ತ ಸಮಾಜದ ಬಂಧುಗಳು ಎಲ್ಲರೂ ಬಂದು ಸ್ಟ್ರೈಕ್ ಮಾಡತ್ತೀರಿ, ನಿಮಗೆ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಸಮಾಜದ ವಿಷಯ ಬಂದಾಗ, ಪಕ್ಷದ ವಿಷಯ ಬಂದಾಗ ಎಲ್ಲರೂ ಪಕ್ಷ ಹೋರಾಟ ಮಾಡೋಣ. ಸಮಾಜದ ವಿಷಯ ಬಂದಾಗ ಇವತ್ತು ಏನು ಎಲ್ಲರೂ ಒಗ್ಗಟ್ಟಾಗಿ ಏನು ಇವತ್ತು ನಾವೇನು ಹಿರಿಗಳಲ್ಲ, ನಾವು ಹುಲಿಗಳು ಅಂತ.
ನಮಸ್ಕಾರ ಹೇಳ್ತೇನೆ. ಈ ಉಮೇಶ್ ಕತ್ತಿ ಅಂತ ಏನದಾನಲ್ರಿ, ಅವ್ನ ಕೂಡಲೇ ಎಲ್ಲದನಲ್ಲೇ ಬಂಧಿಸ್ಬೇಕ. ಇಲ್ಲ ನಾನು ಉಗ್ರವಾದ ಹೋರಾಟ ಮಾಡ್ತೇನೆ. ನಾವ ಇವತ್ತು ಅಂತ್ಯ ಆಗ್ಬೇಕ ಅವಂಗ. ಯಾಕಂದ್ರೆ ಅವ್ರ ಎಲ್ಲದಾರ ಅಂದ್ರೆ ಸರ್ಕಾರದಿಂದ ಅವ್ರಿಗೆ ಪ್ರೋತ್ಸಾಹ ಐತಿ. ಯಾಕೆ ಅವ್ನ ಬಂಧಿಸಕ್ಕಾಗತ್ತಿಲ್ಲ? ಎಲ್ಲೇ ಇದು 24 ಗಂಟೆ ಆರ್ಡರ್ ಮಾಡ್ಬೇಕು, ನೀವು ಬಂಧಿಸ್ಬೇಕು ಅವ್ನು. ವಾಲ್ಮೀಕಿ ಅಂದ್ರೆ ನಮ್ಗೆ ಇದು ಇಲ್ಲ. ಕಾಲಂಕಸ ಇನ್ನು ಯಾಕಂದ್ರೆ ಕಾಲಂಕಸ ಆಗೋಣ. ವಾಲ್ಮೀಕಿ ಅಂದ್ರೆ ಏನ್ ತಿಳಿದಾರೆ ಇವ್ರೆ? ನಮ್ಗೆ ಯಾವಾಗ ನಮ್ಗೆ ವಾಲ್ಮೀಕಿಗೆ ಒಂದು ಇದು ಸಿಗೋ ಮಟ್ಟ ನಾವು ಸಾಕ್ ಮುಂದುವರಿಸ್ತೇವೆ. ಇಷ್ಟ ಹೇಳ ಯಾರ ಮಾತು ಮುಗಿಸ್ತೇವೆ.
ನೀ ಕಾಲ್ಮರಿ ಏಟ ತಗೊಂಡು ಹೊಡ್ಯಾಕು ಗೊತ್ತೈತಿ. ನಮ್ಮ ಹಿಸ್ಟ್ರಿ ಇತಿಹಾಸ ಓದ್ಕೋ ಮೊದಲು ನೀವು.
ಇಷ್ಟು ಜನಸಂಖ್ಯೆ ಒಳಗೆ ಕೂಡಿರಲ್ಲ ನೀವು ಎಲ್ಲರೂ. ಇವತ್ತು ಯಾಕೆ ಕೂಡ್ರಿ ಅಂತಂದ್ರ ರಮೇಶ್ ಕತ್ತಿ ಅವಾಚ್ಯ ಮಾತಾಡ್ಯಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಾಗ ಇವತ್ತ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಒಂದೇದ ನಾ ಹೆಚ್ಚಿಗೆ ಇದು ಪಕ್ಷಾತೀತ ಹೋರಾಟ, ಯಾವ ಪಕ್ಷದ್ದು ಅಲ್ಲ. ಇದು ಮಾನವ ವಾಲ್ಮೀಕಿ ಗುರುಗಳು ರಾಮಾಯಣ ಬರೆದಂತ ನಮ್ಮ ಭಾರತ ದೇಶಕ್ಕ ರಾಮಾಯಣ ಮನೆಗ್ ಮನೆಗ್ ಮುಟ್ಟಿಸಿದಂತ ವಾಲ್ಮೀಕಿ ಸಮಾಜ. ಇವತ್ತು ನಾ ಒಂದೇ ಮಾತು ಹೇಳ್ತೇನೆ, ಈ ಹೋರಾಟ ಇವತ್ತು ಧಾರವಾಡದಾಗ ಸಕ್ಸಸ್ಫುಲ್ ಆಗೈತೆ. ಇಲ್ಲಿ FIR register ಆಗೈತೆ. ಜಿಲ್ಲಾ ಯಾವ್ದಪ್ಪ ಅಂತಂದ್ರ ಧಾರವಾಡ ಜಿಲ್ಲಾ. ಫಸ್ಟ್ ಜಿಲ್ಲೆ ಧಾರವಾಡ ಜಿಲ್ಲಾ. ಅದಕ್ಕೆ ಅವನಲ್ಲ ಇವನಲ್ಲ, ಇದಕ್ಕೆ ಕಾರಣೀಭೂತರಾದಂತ ಎಲ್ಲಾ ವಾಲ್ಮೀಕಿ ಸಮಾಜಕ್ಕೆ ಧನ್ಯವಾದಗಳನ್ನು ಕೊಡ್ತೇನೆ. ನಾನು ರಾಜಕಾರಣ ಮಾಡ್ದವರಲ್ಲ, ಅರೆಸ್ಟ್ ಮಾಡ್ಬೇಕಾದ್ರೆ ಸಂವಿಧಾನ ಅಂಬೇಡ್ಕರ್ ಬರ್ದಾರ, ಆ ಸಂವಿಧಾನದಾಗ ಆಗ್ಲೇಬೇಕು. ರಮೇಶ್ ಕತ್ತಿ ಅವ್ರದ್ದು ಏನೈತೆ ಗೊತ್ತೈತೆ ಹ್ಯಾಬಿಟ್, ಏ ಜಂಗಮ ಬಾರೋ, ಏ ಭಟ್ಟ ಬಾರೋ. ಇವತ್ತ ವಾಲ್ಮೀಕಿ ಸಮಾಜ ತೋರಿಸ್ಕೊಟ್ಟೈತಿ. ಇನ್ನೊಮ್ಮೆ ಯಾವ್ದಾರ ಸಮಾಜಕ್ಕೆ ಮಾತಾಡಿದ್ರೆ ವಾಲ್ಮೀಕಿ ಸಮಾಜ ಮಾದರಿ ಐತೆ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟೈತಿ.
ಇವತ್ತು ನಾನು ನಿಮ್ಮ ಪ್ರಾಮಾಣಿಕವಾಗಿ ಹೇಳ್ತೇನೆ, ಇನ್ನು ಮುಂದೆ ಅವ್ರು ವಾಲ್ಮೀಕಿ ಸಮಾಜ ಅಲ್ಲ, ಅವ್ರ ಸಮಾಜದ ಬಗ್ಗೆ ಮಾತಾಡೋದು ಕಠಿಣ ಆಗ್ತೈತ. ಯಾಕಂತಂದ್ರ ಇವತ್ತು ನೋಡ್ರಿ, ಕಾನೂನು ಚೌಕಟ್ಟಾಗ ಹೋಮ್ ಮಿನಿಸ್ಟರ್ ಆಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ಬಾಬಾ ಸಾಹೇಬ್ ಬರ್ದಿದ್ದ ಕಾನೂನ್ಕಿಂತ ದೊಡ್ಡವ್ರು ಯಾರು ಇಲ್ಲ. ಇವತ್ತು ಇವ್ರು ದೊಡ್ಡವ್ರು, ಅವ್ರು ದೊಡ್ಡವ್ರು ಅಂತ ಹೇಳಲ್ಲ ನಾನು. ಅಂಬೇಡ್ಕರ್ ಬರ್ದಂತ ಸಂವಿಧಾನ ಇವತ್ತು ನಮಗ್ ಶ್ರೇಷ್ಠ. ಇವತ್ತ ಒಂದೇ ಒಂದ್ ಹೇಳ್ತೀನಿ, ಪ್ರಥಮ ಜಿಲ್ಲೆ ಆದಂತ ಧಾರವಾಡ ಕರ್ನಾಟಕ ರಾಜ್ಯಕ್ಕಲ್ಲ, ಭಾರತ ದೇಶಕ್ಕೆ ಇದು ವಾಲ್ಮೀಕಿ ಸಮುದಾಯ ಧಾರವಾಡ ಮಾದರಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು.